ಪತ್ತಾಂಡಿ ಪತ್ತಾಂಡಿ ಪತ್ತಾಂಡಿ.
ಹತ್ರ ಭೇಟಿ ಕೊಟ್ಟಿದ್ದೇನೆ. ಯಾಕಂದ್ರೆ ನಾನು ಹನ್ನೊಂದನೇ ತಾರೀಕು ಚಾರ್ಜ್ ತಗೊಂಡಿದ್ದೇನೆ. ಆ ನಂತರ ರಾಜ್ಯದಲ್ಲಿ ಇರುವಂತಹ ಈಗ ನಮಗೆ ಐವತ್ನಾಲ್ಕು ಕಾರಾಗೃಹಗಳು ಇವೆ. ಸೊ ಎಲ್ಲ ಕಾರಾಗೃಹಗಳು ಸನೆ ಸನೆ ನೋಡಬೇಕಾಗತ್ತೆ. ಆದರೆ ಮ್ಯಾಂಗ್ಳೂರ್ ಸ್ವಲ್ಪ ಅಂತಿಮವಾಗಿ ಒಂದು ಕಾರಾಗೃಹ ಆಗಿರುತ್ತದೆ. ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ. ಮತ್ತು ಈಗಾಗಲೇ ಇಲ್ಲಿ ನಮ್ಮ ಕಮಿಷನರ್ ಅವರು ಮತ್ತು ಈ ಲೋಕಲ್ ನಮ್ಮ ಜೈಲರ್ಗಳು ಅವರು ಎರಡು ಮೂರು ಸರ್ತಿಯಲ್ಲಿ ರೇಡ್ ಎಲ್ಲ ಮಾಡಿದ್ದಾರೆ. ಕೆಲವು ಕೈದಿಗಳು ಯಾರು ಒಳಗಡೆ ಸ್ವಲ್ಪ ಗಲಾಟೆ ಗಿಲಾಟೆ ಅವರು ಮಾಡಿದ್ದಾರೆ, ಅವರಿಗೆ ನಾವು ಬೇರೆ ಜೈಲ್ಗೆ ಕೆಲವು ಜನಕ್ಕೆ ಈಗಾಗಲೇ ಹಸ್ತಾಂತರಣೆ ಅವರು ಮಾಡಿದ್ದೀವಿ. ಕೆಲವು ಜನ ಇನ್ನೂ ಯಾರು ಇದ್ದಾರೆ ಅವ್ರಿಗೆ ಕೂಡ ನಾವು ಬೇರೆ ಜೈಲ್ಗೆ ನಾವು ಕಳಿಸ್ತೀವಿ. ಯಾರು ತಮ್ಮ ದುಡ್ಡಿನ ಕೊರತೆ ಅಥವಾ ಬೇರೆ ಸಮಸ್ಯೆ ಸಲುವಾಗಿ ಜೈಲು ಒಳಗಡೆ ಇದ್ದಾರೆ ಅವರಿಗೆ ಜೈಲು ಹೊರಗಡೆ ಬರೋಕ್ಕೆ ನಾವು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಏನಿದೆ ಅವ್ರಿಗೆ ನಾವು ಸಂಪರ್ಕಿಸಿ ಅವ್ರಿಗೆ ಹೊರಗಡೆ ಅವ್ರಿಗೆ ಮಾಡೋಕ್ಕೆ ನಾವು ಪ್ರಯತ್ನ ನಾವು ಅದು ಮಾಡ್ತೀವಿ.
ಅದೇ ಅದೇ ಕೈ.
ಯಾರು ಒಳ್ಳೆ ನಡತೆಯಿಂದ ಇದ್ದಾರೆ ಅವ್ರಿಗೆ ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ. ಯಾರು ಸರಿಯಾದ ಇರಲ್ಲ ಅವ್ರ ಮೇಲೆ ಪ್ರಿಸನ್ ಆ್ಯಕ್ಟ್ ಪ್ರಕಾರ ಅಥವಾ ಬೇರೆ ಬೇರೆ ಒಂದು ಕಾನೂನು ರೀತಿಯಾಗಿ ಏನು ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅದು ನಾವು ತೆಗೆದುಕೊಳ್ತೀವಿ.
ಸರ್, ಈಗ ಈ ಜೈಲಲ್ಲಿ ಇದೆಯೋ ಅದು ಇನ್ನುವರೆಗೂ ವರ್ಕ್ ಮುಗಿಲಿಲ್ಲ.
ಅದನ್ನು ನಾವು ಈಗ ಮುಡಿಪು ಕೂಡ ವಿಸಿಟ್ ನಾವು ಮಾಡ್ತಾ ಇದ್ವಿ. ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಪೂರ್ಣಗೊಳಿಸಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಆಗಬೇಕಾಗತ್ತೆ. ಅದರ ಸಲುವಾಗಿ ನಾವು ನಮ್ಮ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಅವ್ರಿಗೆ ನಾವು ರಿಕ್ವೆಸ್ಟ್ ನಾವು ಮಾಡ್ತೀವಿ ಆದಷ್ಟು ಬೇಗನೆ ಇದು ಮಾಡಬೇಕು. ಮತ್ತು ಇಲ್ಲಿ ಯಾರು ಜನಪ್ರತಿನಿಧಿದ್ದಾರೆ ಅವ್ರಿಗೆ ನಾವು ಕೇಳ್ಕೊಳ್ತೀವಿ, ಅವರು ಕೂಡ ಸ್ವಲ್ಪ ಇದರ ಬಗ್ಗೆ ಪುಷ್ ಮಾಡಬೇಕು. ಯಾಕೆಂದರೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಈ ಇಲ್ಲಿ ಕಾರಾಗೃಹದ ಕಾರಣ. ಸೊ ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ ಆದಷ್ಟು ಬೇಗನೆ ಆ ಜೈಲಿಂದ ಮುಡಿಪಿದ್ದು ಅದು ಕಂಪ್ಲೀಟ್ ಆಗಲಿ. ಮತ್ತು ಇಲ್ಲಿಂದ ಜೈಲು ಶಿಫ್ಟ್ ಆಗಿದ್ರೆ ಒಂದು ಭದ್ರತೆ, ಕೈದಿದು ಭದ್ರತೆ ದೃಷ್ಟಿಯಿಂದ ಕೂಡ ಮತ್ತು ಸಾರ್ವಜನಿಕ ಒಂದು ನೆಮ್ಮದಿ ದೃಷ್ಟಿಯಿಂದ, ಎರಡು ದೃಷ್ಟಿಯಿಂದ ಒಳ್ಳೆಯ.
ಸರಿಗ.
ವರ್ಷದಿಂದ ನಾನು ಕೇಳ್ಕೊಂಡು ನಾನು ಬರ್ತಾನೆ ಇದ್ದೀನಿ. ಅದು ನಾನು ಜಾಯಿಂಟ್ ಸಿ ಪಿ ಡೇಜಿಂದ ಟೂ ತೌಸಂಡ್ ನೈನ್ ಟೆನ್ನಿಂದ ನಾನು ಅಲ್ಲಿ ಪರಪ್ಪನಗ್ರಹಾರದಲ್ಲಿ ಈ ಸಮಸ್ಯೆ ಇತ್ತು. ಕಾಲ ಕಾಲಕ್ಕೆ ಅವರು ರೀಕ್ಯಾಲಿಬ್ರೇಷನ್ ಬೇರೆ ಬೇರೆ ಅವರು ಕ್ರಮ ಜರುಗಿಸಿದ್ದಾರೆ. ಆದರೂ ಕೂಡ ಇನ್ನೂ ಕೆಲವು ಲೋಪದೋಷಗಳು ಜಾಮರ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಂಡು ಬರ್ತಾ ಇದೆ. ನಾವು ಕೂಡ ಈಗ ಮೀಟಿಂಗ್ ತಗೊಂಡು ಅದು ಟಿ ಸಿ ಐ ಎಲ್ನವ್ರಿಗೆ, ಅದು ಟೆಲಿಕಮ್ಯುನಿಕೇಷನ್ ಕನ್ಸಲ್ಟೆಂಟ್ ಇಂಡಿಯಾ ಲಿಮಿಟೆಡ್ನವ್ರಿಗೆ, ಮತ್ತು department of telecom, B S N L ಯಾರು ಯಾರಿದ್ದಾರೆ ಎಲ್ಲರಿಗೆ ನಾವು ಕರೆದಿದ್ದೀವಿ. ಮತ್ತು ಈ ಕೆಲವು ಕಡೆ ಇದು tower harmonics call blocking system ಏನಿದೆ ಅದು ಭಾಳ ಪರಿಣಾಮಕಾರಿ ರೀತಿಯಲ್ಲಿ ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಇದರ ಬಗ್ಗೆ ನಾವು ಒಂದು ಅವರಿಗೆ ಕಾಲಾವಕಾಶ ನಾವು ಕೊಟ್ಟಿದ್ದೀವಿ, ನಾವು ನೋಡೋಣ. ಆದರೆ ಈಗ ಹೇಳೋಕ್ಕೆ ಆಗಲ್ಲ, ನಾವು ಹೇಳಿದರೆ ಅವರು ಫುಲ್ ಅವರು ಸಮಸ್ಯೆದು ಸಮಗ್ರವಾಗಿ ಪರಿಹಾರ ನಮಗೆ ಕೊಡ್ತಾರೆ, ಅದು ನಮಗೆ ಡೌಟ್ ಇದೆ. ಯಾಕಂದ್ರೆ ನಾನು ಮೊದಲು ಹೇಳಿದ್ದಕ್ಕೆ ಹದಿನೈದು ವರ್ಷದಿಂದ ಈ ಸಮಸ್ಯೆಗಳು ಈ ರೀತಿ ದೂರುಗಳು ನಾನು ಕೇಳ್ತಾನೆ ಇದ್ದೀನಿ. ಅದಕ್ಕೂ ನಾವು ನೋಡೋಣ, ನಾವು ಈ ಎಷ್ಟು ಮಟ್ಟಕ್ಕೆ ಅವರು ಮಾಡ್ತಾರೆ, ಮತ್ತೆ ಅಟ್ಲೀಸ್ಟ್ ಸ್ವಲ್ಪ ಸುಧಾರಣೆ ಆಗಲಿ. ಅಲ್ಲಿ ಆಗಿದ ನಂತರ ಮತ್ತೆ ನಾವು ಮ್ಯಾಂಗ್ಳೂರ್ದು ಕೂಡ ಸಮಸ್ಯೆ ನೋಡೋಕ್ಕೆ ಅವ್ರಿಗೆ ಹೇಳ್ತೀವಿ.
ಅಲ್ಲ, ಟಿ ಸಿ I ಅವ್ರು ಹೇಳಿದ್ದೀರಾ ಅಥವಾ ಅವ್ರ ಸರ್ವಿಸ್ ಪ್ರೊವೈಡರ್ಸ್ ಅವ್ರನ್ನು?
ಟಿ ಸಿ I ಅಲ್ಲ, ಅವ್ರಿಗೆ ಕೂಡ ಎಲ್ಲರಿಗೆ ಹೇಳಿ.
ಜೈಲು ಪರಿಶೀಲನೆ ಅವಾಗ ನಾಲ್ಕು ಆಂಡ್ರಾಯ್ಡ್ ಫೋನ್ಗಳು ಮತ್ತೆ ಕೀಪ್ಯಾಡ್ ಫೋನ್ಗಳು ಸಿಗುತ್ತೆ.
ಸರಿಗ ಸರಿಗ.
ಆಂಡ್ರಾಯ್ಡ್ ಫೋನ್ಗಳು ಹೇಗೆ ಹೋಗ್ತವೆ ಅನ್ನೋದು ಕ್ವಶನ್. ಕೀಪ್ಯಾಡ್ ಫೋನ್ಗಳು ಹೋಗಬಾರ್ದು, ಆದರೂ ಹೋಗ್ತಾ ಇದ್ದಾವೆ. ಅದು ಹೇಗೆ ಇದಾಗ್ತದೆ
ಅಲ್ಲ, ನಾವು ನೋಡ್ಬೇಕಾಗಿದೆ. ಈಗ ನಾನು ಈಗ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾನು ಈಗ ಸದ್ಯಕ್ಕೆ ಬಂದಿಲ್ಲ.
ಆದಿ ಕೈ.
ಈಗ ನಾವು ಪರಿಚಯ ನಾವು ಪರಿಶೀಲನೆ ನಾವು ಮಾಡ್ತೀವಿ. ನಾವು ಅಧಿಕಾರಿಗಳ ಜೊತೆಗೆ ಐದು ಗಂಟೆಗೆ ಚರ್ಚೆ ನಾವು ಮಾಡ್ತೀವಿ. ಮತ್ತು ನಾವು ನೋಡೋಣ ಆಕೆ ಅದು ಯಾವ ರೀತಿ ಬರ್ತಾ ಇದೆ. ಕೆ ಎಸ್ ಐ ಎಸ್ ಎಫ್ನವರು, ಪ್ರಿಸನ್ನವರು ಎಲ್ಲ ನಾವು ಸೇರಿ ಇಲ್ಲಿ ಏನೇ ಆಗಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಮತ್ತೆ ಅದರ ಬಗ್ಗೆ ಕ್ರಮ ನಾವು
ಸರ್? ಮತ್ತೆ ಇನ್ನೊಂದು, ನೀವು ಈಗ ಈ ಪ್ರಿಸನ್ನಿಗೆ ಎ I technology ಇದು ಕ್ಯಾಮ್ರಾಸ್ ಅಂತ
ನಾವು ಟ್ರಯಲ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದೀವಿ. ಈಗ ಇಂಟ್ರೂಷನ್ ಡಿಟೆಕ್ಷನ್ ಟೆಕ್ನಾಲಜಿ ಏನಿದೆ, ಟ್ರಯಲ್ ಬೇಸಿಸ್ ಮೇಲೆ ನಾವು ಮಾಡ್ತಾ ಇದ್ವಿ. ಎಷ್ಟು ಮಟ್ಟಕ್ಕೆ ಅದು ಪರಿಣಾಮಕಾರಿ ಆಗತ್ತೆ, ಅದು ಪ್ರಕಾರ ನಾವು ಅಳವಡಿಕೆ ನಾವು ಮಾಡ್ತೀವಿ. ಸೊ ಈಗ ಅದು ಕೆಲವು ಪ್ರಿಸನ್ನಲ್ಲಿ ನಾವು ಟ್ರಯಲ್ ಮಾಡಿದ್ವಿ. ಪರಪ್ಪನಗ್ರಹಾರದಲ್ಲಿ ಟ್ರಯಲ್ ಆಗಿದೆ, ಮೈಸೂರಲ್ಲಿ ಟ್ರಯಲ್ ಆಗಿದೆ. ನಾವು ಬೇಕಾದರೆ ನಾವು ಮ್ಯಾಂಗ್ಳೂರ್ ಕಡೆ ಕೂಡ ನಾವು ನೋಡ್ತೀವಿ. ಅಲ್ಲಿ ಕೂಡ ನಾವು ಕಲಿಸ್ಬಿಟ್ಟು ಇಲ್ಲಿ ಟ್ರಯಲ್ ನಾವು ಮಾಡ್ತೀವಿ. ಬೆಳಗಾವಿಲಿ ಮಾಡ್ತೀವಿ, ಕಲಬುರಗಿ, ಬಳ್ಳಾರಿ. ಆ ನಂತರ ತೀರ್ಮಾನ ನಾವು ತಗೊಳ್ತೀವಿ ಕಿ ಅಳವಡಿಕೆ ಮಾಡಬೇಕು. ಯಾಕಂದ್ರೆ ಸುಮ್ಮನೆ ಸುಮ್ಮನೆ ನಾವು ಅಳವಡಿಕೆ ಮಾಡೋದು ಸರಿ ಆಗಲ್ಲ. ಆದರೆ ಸದ್ಯಕ್ಕೆ ಪರಪ್ಪನಗ್ರಹಾರದಲ್ಲಿ ಈಗಾಗಲೇ ಒಂದು ಅ- ಅಳವ- ಅಳವಡಿಕೆ ಆಗಿದೆ A I based intrusion detection ಸಿಸ್ಟಮ್ದು. ಇನ್ನೂ ಪರಿಣಾಮಕಾರಿ ರೀತಿಯಲ್ಲಿ ಆ ಸಿಸ್ಟಮ್ ಕೆಲಸ ಮಾಡಲಿ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಸರಲ್ ಬಸಪ್ಪ ಅವರು ಆ, ತಮ್ಮ ಸ್ಟಾಫ್ ಅವರು ಇದು ಮಾಡಿದ್ರು. ಸೊ ರಾತ್ರಿ ಕೂಡ ಅವರಿಗೆ ಒಂದು ಮೊಬೈಲ್ ಫೋನ್ ಸಿಕ್ಕಿದೆ. ಕಾಲ್ ಕಾಲಕ್ಕೆ ಅವರು ಸರ್ಚ್ ಮಾಡ್ತಾ ಇರ್ತಾರೆ. ಮತ್ತೆ ನಾನು ಈಗಾಗಲೇ ನಮ್ಮ ಪೊಲೀಸ್ ಆಯುಕ್ತ ಅವರು, ಅವ್ರದ್ದು ಉಪಾಯುಕ್ತ, D C P law and order ಅಥವಾ ಡಿ ಸಿ ಪಿ crime ಅಥವಾ ನಮ್ಮ ಎಸ್ ಪಿ ದಕ್ಷಿಣ ಕನ್ನಡದವರು, ಅವರು ಕಾಲ್ ಕಾಲಕ್ಕೆ ಬರ್ತಾ ಇರ್ತಾರೆ. ಅವರು ಅವ್ರಿಗೆ ನೋಡ್ತಾರೆ. ಯಾಕೆಂದ್ರೆ ಅವ್ರದ್ದು ಕೈದಿಗಳು ಇವರು. ಅವ್ರಿಗೆ ಸ್ವಲ್ಪ ಕ್ರಿಮಿನಲ್ ಇಂಟೆಲಿಜೆನ್ಸ್ ಕೂಡ ಸಿಗುತ್ತೆ. ಮತ್ತೆ ಈಗ ನಾವು ಜೈಲ್ ಕಂಟ್ರೋಲ್ ಮಾಡಿದರೆ sixty percent law and order ಮತ್ತು crime ಕಂಟ್ರೋಲ್ ಆಗುತ್ತೆ. ಈ ಹೊರಗಡೆ ಈ ಫಾರ್ಟಿ ಪರ್ಸೆಂಟ್ ಪ್ರೊಟೆಸ್ಟ್ ಮತ್ತು ವಿ ಐ ಪಿ ಡ್ಯೂಟಿ ಇದು ಎಲ್ಲ ಇರೋದು. ಆದರೆ ಹೆಚ್ಚೆಚ್ಚಾಗಿ ಏನಿದಕ್ಕೆಲ್ಲ ದೊಡ್ಡ ದೊಡ್ಡ ಗದ್ದಲೆ ಮಾಡೋರು ಇಲ್ಲಿ ಬರೋರು. ಅದರ್ವೈಸ್ ಬೇಲ್ ಮೇಲೆ, ಜಾಮೀನ್ ಮೇಲೆ ಅವರು ಹೋಗಿರ್ತಾರೆ. ಅವರು ಇಲ್ಲಿ ಬರೋರು, ಅವರು ಅದರ ಹಾಕಿ ಬಹಳ ನಾನ್ ಬೇಲೇಬಲ್ ಸೀರಿಯಸ್ ಆಫೆನ್ಸಸ್ ಇದ್ದಾರೆ. ಇಲ್ಲಿ ನಾವು ಅವ್ರಿಗೆ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ, ಸೊ ಅದಕ್ಕಾಗಿ local police, K S I S F ಮತ್ತು ಪ್ರಿಸನ್ ಡಿಪಾರ್ಟ್ಮೆಂಟ್ ಎಲ್ಲ ನಾವು ಕೋಆರ್ಡಿನೇಟ್ ಮಾಡಿಕೊಂಡು ಕೆಲಸ ಮಾಡಬೇಕಾಗತ್ತೆ. ಅವರು ಮಾಡ್ತಾ ಇದ್ದಾರೆ ಈಗಾಗಲೇ. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ.